ನನಗೆ ಪ್ರಶಸ್ತಿಗೆ ಅಂತ ನಾನು ಏನು ಇದು ಮಾಡ್ತಿರ್ಲಿಲ್ಲ. ಅಂದರೆ ನಾನು ಕೆಲಸ ಮಾಡ್ತಿರುವಾಗ ತುಂಬ ಜನ ನಮ್ಮಲ್ಲಿ ಬಂದು ಹೇಳ್ತಿದ್ರು, ನೀವು ಪ್ರಶಸ್ತಿಗೆ ಅರ್ಹರಾಗಿದ್ದೀರ, ಕೆಲಸ ಮಾಡ್ತಿದ್ದೀರಿ, ನಿಮಗೆ ಪ್ರಶಸ್ತಿ ಬರ್ಬೋದು ಅಂತ ಹೇಳ್ತಿದ್ರು. ನಿಮ್ಮ ಕೆಲಸ ಇಡೀ ತಾಲೂಕಿನಲ್ಲಿ ಮಾತ್ರ ಅಲ್ಲ, ಎಲ್ಲಿ ಹೋದರೂ ಸಹ ಗೋಡೆಗಳಲ್ಲಿ ನೋಡಿದರೆ ಚಿತ್ರಗಳು ಕಾಣ್ತವೆ.
ತುಂಬ ಸಂತೋಷ ಆಗ್ತದೆ. ನಮ್ಮ ಒಬ್ಬರು ಸಹೋದ್ಯೋಗಿಗೆ ಜಿಲ್ಲಾ ಪ್ರಶಸ್ತಿ ಬಂದಿರೋದು ನಮಗೆ ಎಲ್ರಿಗೂ ಸಂತೋಷದ ವಿಚಾರ.
ಮಕ್ಕಳಿಗೆ ಸಹಜವಾಗಿಯೇ ಚಿತ್ರಕಲೆಯಲ್ಲಿ ಆಸಕ್ತಿ ಇರ್ತದೆ. ಆ ಒಂದು ಆಸಕ್ತಿಗೆ ಅವರು ನೀರೆರೆಯುತ್ತಾ ಇದ್ದಾರೆ.
ಅವರಿಗೆ ಪ್ರಶಸ್ತಿ ಬಂದಿರೋದು ನಮ್ಮ ಶಾಲೆಗೆ ಒಂದು ಹೆಮ್ಮೆ ಮತ್ತು ನಮ್ಮ ಶಾಲೆಗೆ ಪ್ರಶಸ್ತಿ ಬಂದಿದೆ ಅನ್ನುವ ರೀತಿಯಲ್ಲಿ ನಾವು ಅದನ್ನು ಸಂಭ್ರಮಿಸ್ತಾ ಇದ್ದೇವೆ.
ಪ್ರಿಯ ವೀಕ್ಷಕರೇ ನಮಸ್ತೆ. ಈ ಸಾಲಿನ ದಕ್ಷಿಣ ಕನ್ನಡ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪ್ರಕಟ ಆಗಿದೆ. ಪ್ರಶಸ್ತಿಯನ್ನು ಕೂಡ ಪ್ರಶಸ್ತಿ ಪುರಸ್ಕೃತರು ಸ್ವೀಕಾರ ಮಾಡಿದ್ದಾರೆ. ವಿಶೇಷವಾಗಿ sullia ಭಾಗದಲ್ಲಿ ಪ್ರಾಥಮಿಕ, ಪ್ರೌಢ, ಹಿರಿಯ ಮತ್ತು ಕಿರಿಯ, ಪ್ರಾಥಮಿಕದಲ್ಲಿ ಹಿರಿಯ ಮತ್ತು ಕಿರಿಯ, ಅದೇ ರೀತಿಯಲ್ಲಿ ಪ್ರೌಢ ಶಿಕ್ಷಕರು ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ನಾನು ಈಗ ಇರುವಂಥದ್ದು ಎಣ್ಮೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ. ಇಲ್ಲಿನ ಚಿತ್ರಕಲಾ ಶಿಕ್ಷಕರಾಗಿ ಸಂಸ್ಥೆಯಲ್ಲಿ ಸುಮಾರು 17 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಮೋಹನ್ ಕುಂತೂರು ಅವರಿಗೂ ಕೂಡ ಈ ಬಾರಿಯ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿದೆ. ಅವರು ಕೂಡ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ನಮ್ಗೆ ಗೊತ್ತಿದೆ, ಈ ಹಿಂದೆ ಹಲವು ಬಾರಿ ಕೂಡ ನಾವು ಈ ವಿದ್ಯಾಸಂಸ್ಥೆಯ ವಿಶೇಷತೆಗಳ ಬಗ್ಗೆ ನಾವು ನಮ್ಮ ವೀಕ್ಷಕರಿಗೆ ತಿಳಿಯಪಡಿಸಿದ್ದೇವೆ ವಿಶೇಷ ಸ್ಟೋರಿಯ ಮೂಲಕ. ಈ ಒಂದು ಸರ್ಕಾರಿ ಪ್ರೌಢಶಾಲೆ ಎಣ್ಮೂರು ಈಗ ಅತ್ಯುತ್ತಮ ಸ್ಟ್ರೆಂತ್ ಅಂದರೆ ವಿದ್ಯಾರ್ಥಿಗಳ ಸಂಖ್ಯೆಯೊಂದಿಗೆ ಶೋಭಿಸ್ತಾ ಇದೆ. ಮಾತ್ರ ಅಲ್ಲ, ಅನೇಕ ಒಂದು ವಿಶಿಷ್ಟವಾದ ಸಾಧನೆಯ ಮೂಲಕ ಈ ಶಿಕ್ಷಣ ಕ್ಷೇತ್ರದಲ್ಲಿ ಹೆಸರನ್ನು ಕೂಡ ಮಾಡಿದೆ. ಇದಕ್ಕೆ ಪ್ರಮುಖ ಕಾರಣರಲ್ಲಿ ಒಬ್ಬರು ಮೋಹನ್ ಕುಂತೂರು, ಅಂದರೆ ಇಲ್ಲಿನ ಚಿತ್ರಕಲಾ ಶಿಕ್ಷಕರು ಕೂಡ. ಹಾಗಾಗಿ ಅತ್ಯಂತ ಅರ್ಹವಾಗಿ ಅವರು ಈ ಬಾರಿಯ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹಾಗಾಗಿ ನಾವು ಈ ಶಾಲೆಗೆ ಬಂದಿದ್ದೇವೆ, ಅವರನ್ನು ಮಾತಾಡಿಸೋಣ. ಅದೇ ರೀತಿಯಲ್ಲಿ ಅವರ ಸಹೋದ್ಯೋಗಿಗಳನ್ನು, ಅವರ ವಿದ್ಯಾರ್ಥಿಗಳನ್ನು ಕೂಡ ಮಾತನಾಡಿಸುವಂಥ ಹೊತ್ತು. ಬನ್ನಿ, ನಮಸ್ತೆ.
ಶಿಕ್ಷಣ ಸಂಸ್ಥೆಯ ಉನ್ನತಿಗೆ, ಅದೇ ರೀತಿಯಲ್ಲಿ ಇಲ್ಲಿ ವಿದ್ಯಾರ್ಜನೆ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳ ಉನ್ನತಿಗೆ, ಅವರ ಸರ್ವಾಂಗೀಣ ಪ್ರಗತಿಗೆ ಶ್ರಮವನ್ನು ವಹಿಸ್ತಾ ಇರುವಂಥವರು ಮೋಹನ್ ಸರ್. ಹಾಗಾಗಿ ಅವರ ಬಗ್ಗೆ ಅವರ ಹೆಮ್ಮೆಯ ಪ್ರೀತಿಯ ವಿದ್ಯಾರ್ಥಿಗಳು ಕೂಡ ಮಾತನಾಡಲಿಕ್ಕಿದೆ, ಅಭಿಮಾನದ ಮಾತುಗಳನ್ನು ಆಡಲಿಕ್ಕಿದೆ. ಹಾಗಾಗಿ ವಿದ್ಯಾರ್ಥಿಗಳನ್ನು ಕೂಡ ಮಾತಾಡಿಸ್ತಾ ಇದ್ದೇನೆ. ಹೇಗೆ ಹೆಸರು?
ಪೂರ್ವಜ್.
ಮೋಹನ್ ಸರ್ ಬಗ್ಗೆ ಏನು ಹೇಳ್ತೀರಿ, ಹೇಗಿದ್ದಾರೆ?
ಚಂದ ಪಾಠ ಮಾಡ್ತಾರೆ, ಇದು ಡ್ರಾಯಿಂಗ್ ಎಲ್ಲ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಮತ್ತು ಹೇಳ್ತಿದ್ರು ಕ್ಲಾಸಲ್ಲಿ ನಮ್ಮ ನಮ್ಮ ತರಗತಿಗೆ ಅತ್ಯಂತ ಹೆಚ್ಚು ಡ್ರಾಯಿಂಗ್ ಮಾಡಿಸುವುದಂತ.
ಹ್ಞೂ ಹ್ಞೂ
ಮತ್ತು ಬ್ಯಾಗ್ಗಳನ್ನು ತಯಾರಿ ಮಾಡಿಸಲಿಕ್ಕೆ, ಕ್ರಾಫ್ಟ್ ಮಾಡಿಸಲಿಕ್ಕೆ ಎಲ್ಲದಕ್ಕೆ ಸಹಾಯ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಮತ್ತು ನಮಗೆ ಒಂದು ಹೆಮ್ಮೆ ಇದೆ, ನಮ್ಮ ಶಾಲೆಯಲ್ಲಿ ಒಬ್ಬರು ಅತ್ಯುತ್ತಮ ಶಿಕ್ಷಕರು ಎಂದು ಹೆಗ್ಗಳಿಕೆ ಪಡೆದವರು ನಮ್ಮ ಶಾಲೆಯಲ್ಲಿದ್ದಾರೆ.
ಓಕೆ. ಹ್ಞೂ ಎಸ್, ಪ್ರಶಸ್ತಿ ಬಂದದಕ್ಕೆ ಖುಷಿ ಇದೆಯಲ್ಲ? ಓಕೆ. ಹೇಗೆ ಹೆಸರು, ಯಾವ ಕ್ಲಾಸು ಹೇಳಿ ಸರ್ ಬಗ್ಗೆ.
ತನಿಷಾ. 8th. ಸರ್ ಫಸ್ಟಿಂದಲೇ ನಮಗೆ ಡ್ರಾಯಿಂಗ್ ಎಲ್ಲ ಮಾಡಿಕೊಡಲಿಕ್ಕೆ ಹೇಳಿಕೊಡ್ತಿದ್ರು, ತುಂಬ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ.
ಹ್ಞೂ
ನಂತರ ಅವರಿಗೆ ಉತ್ತಮ ಶಿಕ್ಷಕ ಎಂಬ ಪ್ರಶಸ್ತಿ ಬಂದು ತುಂಬ ಹೆಮ್ಮೆ ಇದೆ ನಮ್ಮ ಶಾಲೆಗೆ.
ಹ್ಞೂ ಹ್ಞೂ
ನಂತರ ಬ್ಯಾಗ್ಗಳನ್ನು ಮಾಡಲಿಕ್ಕೆ ಹೇಳಿದರು, ನಂತರ ಅವರು ಹೇಳಿದರು, ನಂತರ ರಜೆ ಕಳೆದು ಎಲ್ಲರನ್ನೊಂದು ಪ್ರದರ್ಶನ ಮಾಡಿಸುವ ಅಂತ ಹೇಳಿದರು.
ಹ್ಞೂ ಹ್ಞೂ
ಫಸ್ಟ್ ನಮ್ಮ ಕ್ಲಾಸಲ್ಲಿ 8th ಹೆಚ್ಚು ಬ್ಯಾಗ್ ಮಾಡಿ ತಯಾರಿಸಿದವರು ಸರ್ ಹೇಳಿದ ಮೇಲೆ.
ಓಕೆ. ಹಾಂ
ನಂತರ ತುಂಬ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ.
ಹ್ಞೂ
ಎಂತ ಇದ್ದರೂ ಎಲ್ಲ ಸಹಾಯ ಮಾಡ್ತಾರೆ.
ಓಕೆ. ಹೇಗಮ್ಮ ಹೆಸರು?
ಹಿಬಾ ಫಾತಿಮಾ.
ಹ್ಞೂ ಹೇಳಿ ಮೋಹನ್ ಸರ್ ಬಗ್ಗೆ.
ಅವರಿಗೆ ಪ್ರಶಸ್ತಿ ಸಿಕ್ಕಿದಲ್ಲಿ ನಮಗೆ ತುಂಬ ಹೆಮ್ಮೆ ಇದೆ.
ಹ್ಞೂ
ಚಂದ ಡ್ರಾಯಿಂಗ್ ಎಲ್ಲ ಕಲಿಸ್ತಿದ್ರು ನಮಗೆ. ಅವರು ಬ್ಯಾಗ್ ಮಾಡಲಿಕ್ಕೆಲ್ಲ ಸಹಾಯ ಮಾಡ್ತಿದ್ರು.
ವೀಕ್ಷಕರೇ, ಈಗಾಗಲೇ ಉಲ್ಲೇಖಿಸಿದ ಹಾಗೆ ಈ ಬಾರಿಯ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರುವಂಥ ಮೋಹನ್ ಕುಂತೂರವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಅಭಿನಂದನೆಗಳು.
ನಮಸ್ತೆ ಸರ್. Okay, thank you sir.
ಅತ್ಯಂತ ಅರ್ಹವಾಗಿ ಈ ಒಂದು ವಿದ್ಯಾಸಂಸ್ಥೆಗೆ ಅದೇ ರೀತಿಯಲ್ಲಿ ನಿಮಗೆ ಪ್ರಶಸ್ತಿಯನ್ನು ಪಡೆದಿರುವಂಥದ್ದು. ತಮ್ಮ ಊರು ಸರ್?
ನನ್ನ ಊರು ಕುಂತೂರು, ಏನಾಜೆ, ಕಡಬ ತಾಲೂಕು.
ಹ್ಞೂ ಹ್ಞೂ ಕಡಬ ತಾಲೂಕು. ಹ್ಞೂ
ಹೌದು, ಇಲ್ಲಿಂದ ಒಂದು 35-40 ಕಿಲೋಮೀಟ್ರ್ ದೂರದಲ್ಲಿದ್ದೇವೆ ನಾವು.
ಹ್ಞೂ ಎಲ್ಲಿ ಸ್ಟಡಿ ಎಲ್ಲ ಮಾಡಿದರು?
ಹಾಗೆ ಸ್ಟಡಿಯೆಲ್ಲ ನಾವು ಕುಂತೂರು ಪದವಿ ಶಾಲೆಯಲ್ಲಿ 1ರಿಂದ 4 ಮತ್ತು 5ರಿಂದ 7ನೇ ತರಗತಿ ಕುಂತೂರು ಶಾಲೆಯಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ನಮಗೆ ನಾವು ಬರುವಾಗ ಹೈಸ್ಕೂಲ್ ಹೊಸದಾಗಿ ಸಂತ ಜಾರ್ಜ್ ಪ್ರೌಢಶಾಲೆ ಪ್ರೈವೇಟಾಗಿ ಪ್ರಾರಂಭ ಆಯಿತು.
ಹ್ಞೂ
ಅಲ್ಲಿ 8ರಿಂದ 10ನೇ ತರಗತಿ ಅಲ್ಲಿ ಮಾಡಿ, ಮತ್ತು ನಾನು ITI ಅಂತ ಮೂಡುಬಿದ್ರೆಯಲ್ಲಿ ಮಾಡಲಿಕ್ಕೆ ಹೋದೆ.
ಹ್ಞೂ
ಅದರ ನಂತರ ನನಗೆ ಜಾಸ್ತಿ ನನ್ನ ಚಿತ್ರಕಲೆಯ ಬಗ್ಗೆ ನನಗೆ ಆಸಕ್ತಿ ಇದ್ದ ಕಾರಣ ಚಿಕ್ಕಮಂಗ್ಳೂರಿಗೆ ಹೋದಾಗ ಅಲ್ಲಿ ನಮಗೆ ರವಿ ಸರ್ ಅಂತೇಳಿ ತುಮಕೂರಿನವರು ಒಬ್ಬರು ಗುರುಗಳು ಸಿಕ್ಕಿದರು. ಅಲ್ಲಿ ಚಿತ್ರಕಲಾ ಪ್ರದರ್ಶನ ಮಾಡುವಾಗ ನಾನು ಕೂಡ ಕೇಳಿದೆ, ಇದನ್ನೆಲ್ಲಿಯಾದರೂ ಕೋರ್ಸ್ ಇದೆಯಾ ಅಥವಾ ಹೇಗೆ ಕಲಿಸ್ತಾರಂತ. ಆವಾಗ ಈ ವರ್ಷ ಇಲ್ಲಿ ಸೇರ್ಬೋದು, ಇಲ್ಲಿ ಕೋರ್ಸ್ ಉಂಟು 5 ವರ್ಷದ್ದು, ಮತ್ತು ನಿಮಗೆ ಹೈಯರ್ ಎಜುಕೇಷನ್ ಅದರಲ್ಲಿ ಮತ್ತೆ ಮಾಡ್ಬೋದು ಅಂತೇಳಿ ಮತ್ತು ನಾನು ಅಲ್ಲಿ ಚಿಕ್ಕಮಂಗ್ಳೂರಲ್ಲೇ ಅಲ್ಲಿ ಸೇರಿದೆ. ಮತ್ತು 5 ವರ್ಷ ಮಾಡಿ ಮತ್ತು ಅದರಲ್ಲಿ ಆರ್ಟ್ ಮಾಸ್ಟರ್ ಅಂತ ಒಂದಿದೆ, ಅದೊಂದು 1 ವರ್ಷದ ಕೋರ್ಸು. ಅದಾದಮೇಲೆ MFA ಅಂತೇಳಿ, ಮಾಸ್ಟರ್ ಆಫ್ ಫೈನ್ ಆರ್ಟ್ಸ್ ಅಂತೇಳಿ, ಅದು ಇಲಕಲ್ ಬಾಗಲಕೋಟೆಯಲ್ಲಿ ಮತ್ತೆ ಮಾಡಿದ್ವಿ ನಾವು. ಹಾಗೆ ನಮಗೆ ಒಟ್ಟು ಒಂದು 7-8 ವರ್ಷದ ಕೋರ್ಸು ಟೋಟಲಿ ಮಾಡಿದ್ದು. ಅದಾದ ನಂತರ ನಾವು ಒಂದು 5 ವರ್ಷ ನಾನು ಅಲ್ಲೇ ಸಾಯಿ ಏಂಜಲ್ಸ್ ಚಿಕ್ಕಮಂಗ್ಳೂರಲ್ಲಿ ಸಿರ್ಗಾಪುರದಲ್ಲಿ ಅಲ್ಲಿ ಒಂದು CBSE school ಇತ್ತು. ಅಲ್ಲಿ ನಾನೊಂದು 5 ವರ್ಷಗಳ ಕಾಲ ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದೆ.
ಹ್ಞೂ
ಅದರ ನಂತರ 2008ರಲ್ಲಿ ನಮಗೆ ಅಪಾಯಿಂಟ್ ಆಗಿ ನಾನು ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಎನ್ಮೂರು ಇಲ್ಲಿಗೆ 2008ರಲ್ಲಿ ನವೆಂಬರ್ ತಿಂಗಳಲ್ಲಿ ಇಲ್ಲಿಗೆ ಬಂದು ಜಾಯ್ನ್ ಆದೆ.
ಹ್ಞೂ
ಅದರ ನಂತರ ನಾವು ಇದೇ ಶಾಲೆಯಲ್ಲಿ ವರ್ಕ್ ಮಾಡ್ತಿದ್ವಿ.
ಓಕೆ.
ಒಂದು 7 ವರ್ಷ ನಮಗೆ ನಾವು ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎನ್ಮೂರು ಅದರಲ್ಲಿ ನಾವು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಇಲ್ಲಿ ನಮಗೆ ಶಾಲೆ ಆಗಿರಲಿಲ್ಲ.
ಹ್ಞೂ ಹ್ಞೂ
ಬೊಲ್ಕಾಜೆ ಸುಂದರಗೌಡರು ನಮಗೆ ಇಲ್ಲಿ ಒಂದು 3 ಎಕರೆ ಜಾಗವನ್ನು ಶಾಲೆಗೆ ಅಂತ ಕೊಟ್ಟಿದ್ದಾರೆ.
ಹ್ಞೂ
ಆಮೇಲೆ 2014ರಲ್ಲಿ ನವೆಂಬರ್ 29ನೇ ತಾರೀಕಿಗೆ ನಮ್ಮ ಈ ಶಾಲೆ ಇಲ್ಲಿ ಪ್ರಾರಂಭವಾಯಿತು.
ಹ್ಞೂ
ಆನಂತರ ನಮಗೆ ಇಲ್ಲಿ ಶಾಲೆ ಬರೀ ಖಾಲಿ ಗೋಡೆ ಎಲ್ಲ ಇರುವಾಗ ನಾವೇನು ಮಾಡಿದ್ವಿ ಅಂತೇಳಿ ಚಿತ್ರ ರಚನೆ ಮಾಡುವಂಥದ್ದು, ಮತ್ತು ಇಲ್ಲಿ ಗಾರ್ಡನ್ ತಯಾರು ಮಾಡುವಂಥದ್ದು, ಹಾಗೆ ಮಕ್ಕಳಿಗೆ ಬೇರೆ ಬೇರೆ ಇತರ ಆ್ಯಕ್ಟಿವಿಟಿಗಳ ಬಗ್ಗೆ ಅಥವಾ ಗಿಡಗಳನ್ನು ನೆಡುವುದರ ಬಗ್ಗೆ ಈ ಥರ ನಾವು ಮಕ್ಕಳಿಗೆ ಹೆಚ್ಚಾಗಿ ಕ್ಲಾಸ್ಗಳನ್ನು ಮಾಡ್ತಾಯಿದ್ವಿ. ನಂತರ ನಾವು ನಮ್ಮ ಹಳೆಯ ಸಂಪ್ರದಾಯದ ಚೆನ್ನೆಮಣೆ ಇರ್ಬೋದು ಅಥವಾ ಚೆಸ್ ಇರ್ಬೋದು, ಇಂಥ ಆಟಗಳನ್ನೆಲ್ಲ ನಾವು ಮಳೆ ಟೈಮಲ್ಲಿ ಇಂಡೋರ್ ಗೇಮ್ ಆಗಿ ನಾವು ಮಕ್ಕಳಿಗೆ ಆಟ ಆಡಿಸ್ತಿದ್ವಿ.
ಹ್ಞೂ ಓಕೆ.
ಅದರ ನಂತರ ನಮ್ಮಲ್ಲಿ ತಾಲೂಕಿನಲ್ಲಿ ಹೆಚ್ಚಾಗಿ ಕಾಂಪಿಟೇಷನ್ಗಳೆಲ್ಲ ಆದಾಗ ಚೆನ್ನೆಮಣೆ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ ಮಕ್ಕಳು ಹೆಚ್ಚಾಗಿ ಭಾಗವಹಿಸಿದರು. ಅದು ಪ್ರಥಮ ಅಥವಾ ದ್ವಿತೀಯ ಸ್ಥಾನವನ್ನು ಪಡೀತಿದ್ದರು. ಅದಂತೇಳಿದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಆ ಒಂದು ಕಲಿಯುವ ಅವಕಾಶ ಅವರಿಗೆ ಸಿಕ್ಕಿತ್ತು.
ಹ್ಞೂ
ಹಾಗೆ ಅದರ ನಂತರ ನಾವು ಗಿಡಗಳ ಬಗ್ಗೆ ಸ್ವಲ್ಪ ಪರಿಸರದ ಬಗ್ಗೆ ಜಾಸ್ತಿ ಅವರಿಗೆ ಅಭಿಪ್ರಾಯ ಬರಲಿ ಅಂತ ಹೇಳುವ ಉದ್ದೇಶದಿಂದ ಮಕ್ಕಳ ಹತ್ರ ನಾವು ಕಾಡು ಹಣ್ಣಿನ ಗಿಡಗಳಿರ್ಬೋದು ಅಥವಾ ಕಸಿ ಕಟ್ಟಿದ ಹಣ್ಣಿನ ಗಿಡಗಳು ಇರ್ಬೋದು ಅಥವಾ ಬಾಳೆ ಗಿಡ ಅಥವಾ ಬೇರೆ ಬೇರೆ ಪರಿಸರದಲ್ಲಿ ಇರುವಂಥ ಗಿಡಗಳಿರ್ಬೋದು, ಅದನ್ನೆಲ್ಲ ನಾವು ನೆಡುವುದರ ಮೂಲಕ ಅವರಿಗೆ ಮಕ್ಕಳಿಗೆ ಒಂದು ಅದರ ಪರಿಚಯ ಆಗಲಿ. ಮತ್ತು ಆನಂತರ ನಾವು CCRT ಅಂತೇಳಿ ನಾವೊಂದು ತರಬೇತಿ ಪಡ್ಕೊಂಡ್ವಿ ಡೆಲ್ಲಿಯಲ್ಲಿ 2011ರಲ್ಲಿ 22 ದಿನದ್ದು.
ಓಕೆ.
ಅದರ ನಂತರ 2015ರಲ್ಲಿ CCRT Guwahati ಅಸ್ಸಾಂನಲ್ಲಿ ನಾನು ಇದರದ ಬಗ್ಗೆ ತರಬೇತಿ ಪಡ್ಕೊಂಡು ಆಮೇಲೆ ಮಕ್ಕಳಿಗೆ ಗೊಂಬೆ ತಯಾರು ಮಾಡೋದರ ಬಗ್ಗೆ ಕೂಡ ಹೇಳ್ಕೊಡ್ತಿದ್ವಿ ಇಲ್ಲಿ.
ಹ್ಞೂ
ಮತ್ತು ಮಕ್ಕಳಿಗೆ ಕ್ರಾಫ್ಟ್ ಇರ್ಬೋದು, ಬ್ಯಾಗ್ ತಯಾರು ಮಾಡುವಂಥದ್ದು. ಈಗ ಪರಿಸರದಲ್ಲಿ ಜಾಸ್ತಿ ನಾವು ಹೆಚ್ಚಾಗಿ ಪ್ಲಾಸ್ಟಿಕ್ ಬ್ಯಾಗನ್ನೇ ತಗೊಂಡು ಹೋಗೋದು, ಅದನ್ನು ಬಿಸಾಡೋದು ಹಾಳಾಗ್ತದೆ. ಅದು ಹಾಗೆ ಹಾಳಾಗಬಾರ್ದು ಎನ್ನುವ ಉದ್ದೇಶಕ್ಕೆ ಮಕ್ಕಳಿಗೆ ನಾನು ಹೆಚ್ಚಾಗಿ ಬಟ್ಟೆ ಬ್ಯಾಗ್ ತಯಾರಿಸಿ ಅಥವಾ ವೇಸ್ಟ್ ಪೇಪರ್ನಿಂದ ನಾವು ಬ್ಯಾಗ್ಗಳನ್ನು ತಯಾರು ಮಾಡೋದರ ಬಗ್ಗೆ ನಾನು ಹೇಳಿಕೊಡ್ತಿದ್ದೆ.
ಓಕೆ.
ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಿ ಎಣ್ಮೂರು ಸರ್ಕಾರಿ ಪ್ರೌಢಶಾಲೆ ಚಿತ್ರಣವನ್ನು. ಒಂದು ರೀತಿಯಲ್ಲಿ ಉಳಿದ ಶಾಲೆಗಳಿಂದ ಡಿಫರೆಂಟಾಗಿ ಈ ಶಾಲೆ ಶೋಭಿಸ್ತಾ ಇದೆ. ಸಹಜವಾಗಿ ಇಲ್ಲಿನ ಶಿಕ್ಷಕರಾಗಿರುವಂತಹ ಮೋಹನ್ ಸರ್ ಅವರಿಗೆ ಪ್ರಶಸ್ತಿ ಕೂಡ ಬಂದಿರುವಂಥದ್ದು. ಈಗಾಗಲೇ ಅವರು ಅನೇಕ ಒಂದು ವಿಭಿನ್ನವಾಗಿ ಹೇಗೆ ತೊಡಗಿಸಿಕೊಳ್ಬೋದು ಒಬ್ಬ ಶಿಕ್ಷಕರಾಗಿ ಇರುವುದನ್ನು ಅವರು ಹೇಳ್ತಾ ಇದ್ರು. ಅದರ ಜೊತೆಗೆ ಇಲ್ಲಿ ತಾವು ಕಾಣ್ತೀರಿ, ಈ ಊರಿಗೆ ಹೆಸರೇ ನಿಂತಿಕಲ್ಲು. ಈ ಎಣ್ಮೂರು ಗ್ರಾಮ ಆದರೂ ಕೂಡ ಇಲ್ಲಿ ನಿಂತಿಕಲ್ಲು ಎನ್ನುವಂಥದ್ದು. ಇಲ್ಲಿ ಒಂದು ಬೃಹತ್ತಾದ ಒಂದು ಕಲ್ಲು ಕಾಣ್ತಾ ಇದೆ. ಇದರ ಕನ್ಸ್ಟ್ರಕ್ಷನ್ ಸಂದರ್ಭದಲ್ಲಿ ಇದ್ದಂತಹ ಕಲ್ಲು ಹಾಗೆ ಅದನ್ನು ಇಳಿಸಿ ಅದರಲ್ಲೂ ಕೂಡ ಒಂದು ಸೃಜನಶೀಲವಾದ ಒಂದು ಕೌಶಲ್ಯವನ್ನು ಮೋಹನ್ ಸರ್ ಅವರು ಮಾಡಿದ್ದಾರೆ. ಈ ಕಲ್ಲಿನ ಕಥೆ ಏನು ಸರ್?
ಇದು ಇಲ್ಲಿ ಬರೆ ತೆಗಿಬೇಕಿದ್ರೆ ಶಾಲೆ ಕಟ್ಟೋದಕ್ಕಿಂತ ಮೊದಲು ಮಣ್ಣೆಲ್ಲ ತೆಗಿಬೇಕಲ್ಲ, ಗುಡ್ಡ ಇತ್ತಲ್ಲ ಖಾಲಿ.
ಹಾಂ ಹ್ಞೂ ಹ್ಞೂ
ಆವಾಗ ಒಂದು ದೊಡ್ಡ ಕಲ್ಲು ಸಿಕ್ಕಿದೆ. ಕಲ್ಲು ದೊಡ್ಡದಲ್ಲ, ಇದಕ್ಕಿಂತ ಸ್ವಲ್ಪ ಸಣ್ಣ ಗಾತ್ರದ ಕಲ್ಲು ಸುಮಾರು ಸಿಕ್ಕಿದೆ.
ಹ್ಞೂ ಹ್ಞೂ
ಆವಾಗೆಲ್ಲ ಹೇಳ್ತಿದ್ರು ಇದು ನಿಂತಿ ಕಲ್ಲಲ್ವ, ಇಲ್ಲಿ ಕಲ್ಲು ಸಿಕ್ಕದೆ ಅಂತೇಳಿ.
ಹ್ಞೂ ಹ್ಞೂ
ಹಾಗಾಗಿ ಇಂಥ ಕಲ್ಲನ್ನು ಒಂದು ಎರಡು ಇಟಾಚಿ ತಂದು ಎಲ್ಲ ದೂಡಿ ಏನು ಮಾಡಿದರೂ ಹೋಗಲಿಲ್ಲ. ಇದು ಇಷ್ಟು ಮಾತ್ರ ಅಲ್ಲ, ಈ ಕಟ್ಟೆಯಿಂದ ಸುಮಾರು ಕೆಳಗಡೆನೇ ಇದೆ, ಸ್ವಲ್ಪ ಚೂಪಾಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದರಲ್ಲಿ ಹಾವುಗಳು ಯಾವುದಾದ್ರೂ ಸೇರ್ಬೋದಾ ಅನ್ನೋ ಉದ್ದೇಶಕ್ಕೆ ನಾವೇನು ಮಾಡಿದ್ವಿ ಅಂತ ಕಟ್ಟೆ ಒಂದು ಕಟ್ಟುವ ಅಂತ ನಿರ್ಧಾರ ಮಾಡಿ ಕಟ್ಟೆ ಕಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಕ್ಕಳಿಗೆ ಬ್ಯಾಗ್ ಇಡಲಿಕ್ಕೆ, ಕೂತ್ಕೊಳ್ಳಿಕ್ಕೆ, ಸಂಜೆ ಸಮಯದಲ್ಲಿ ಓದಲಿಕ್ಕೆಲ್ಲ ಒಳ್ಳೆ ಖುಷಿ ಆಯಿತು.
ಹ್ಞೂ ಹ್ಞೂ
ಮತ್ತು ಅದರಲ್ಲಿ ನಮಗೆ ಕಲಾಕೃತಿ ಕಂಡಾಗ ಒಂದು ಸೈಡ್ ನಮಗೆ ಡೋಲಿನ ಥರ ಕಾಣ್ತಿತ್ತು, ಅದಕ್ಕೆ ನಾವು ಡೋಲಿನ ಚಿತ್ರ ಮಾಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಕಡೆ ಯಕ್ಷಗಾನದ ಮುಖದ ಥರ ಕಾಣ್ತಿತ್ತು ಹಾಗೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಕಡೆ ಆನೆಯ ರೂಪ ಕಾಣ್ತಾ ಉಂಟು ಆಚೆ ಸೈಡ್ನಿಂದ ನೋಡಿದರೆ.
ಹ್ಞೂ
ಹಾಗೆ ಅದು ಮೂರು ಕಡೆಯಿಂದ ಮೂರು ರೀತಿ ಕಾಣ್ತದಲ್ಲ, ಹಾಗೆ ನಾವು ಅದನ್ನೇ ಉಳಿಸಿ ಅದನ್ನು ಏನಾದರೂ ಒಂದು ಕಲಾಕೃತಿ ಮಾಡುವಂತ ನಮಗೊಂದು ಖುಷಿ ಆಯಿತು ಹಾಗೆ ಮಾಡುವಂಥ.
ಹ್ಞೂ ಓಕೆ. ಅಂದರೆ ಈ ಚಿತ್ರಕಲಾ ಶಿಕ್ಷಕರ ಈ ಕೌಶಲ್ಯದಲ್ಲಿ ಇದು ಕೂಡ ಒಂದು ಭಾಗ ಎನ್ನುವ ಕಾರಣಕ್ಕಾಗಿ ಇದನ್ನು ವಿವರವನ್ನು ಪಡೆದೆ. ಅದರ ಜೊತೆಗೆ ಮಧುಬನಿ ಇರ್ಬೋದು, ವರ್ಲಿ ಇರ್ಬೋದು, ಇಂತಹ ಆರ್ಟ್ಗಳನ್ನು ಬಹುಶಃ ಇಲ್ಲಿ ಮಾಡುವುದರ ಜೊತೆಗೆ ತಾಲೂಕಿನ ಇತರ ಶಾಲೆಗಳಲ್ಲೂ ಕೂಡ ತಾವು ಹೋಗಿ ಅಲ್ಲಿ ಕ್ಯಾಂಪ್ ಮಾಡಿ ಅಲ್ಲೂ ಕೂಡ ಈ ಆಸಕ್ತಿಯನ್ನು ವಿದ್ಯಾರ್ಥಿಗಳಲ್ಲಿ ಹುಟ್ಟಿಸಿದ್ರಲ್ವ, ಅದರ ಬಗ್ಗೆ ಹೇಳಿ.
ಹೌದು, ನಾವು ಇಲ್ಲಿ ಬಿಟ್ಟರೆ ನಮಗೆ sullia ದಲ್ಲಿ ಮಾಡಿದ್ವಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ, ಆಮೇಲೆ BU ಆಫೀಸಲ್ಲಿ, ಆಮೇಲೆ ನಾವು ಎಲಿಮಲೆ ಪ್ರೌಢಶಾಲೆಯಲ್ಲಿ, ಹಾಗೆ ನಾವು ಸಂಪಾಜೆಯಲ್ಲಿ CCRT ವತಿಯಿಂದ ಅಲ್ಲಿ ಮಾಡಿದ್ವಿ.
ಹ್ಞೂ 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 ಹ್ಞೂ
ಹಾಗೆ ಮತ್ತು ಸುಬ್ರಹ್ಮಣ್ಯ ಶಾಲೆಯಲ್ಲಿ, ಮತ್ತು ಗುತ್ತಿಗಾರ್ ಶಾಲೆಯಲ್ಲಿ, ಹಾಗೆ ಕುಂತೂರು ಪದವು ಶಾಲೆಯಲ್ಲಿ ಅಲ್ಲಿ ನಾವು ಭಾರತೀಯ ಸಂಸ್ಕೃತಿಯ ಬಗ್ಗೆ ಪೂರ್ತಿ ಇದು ಮಾಡಿದ್ವಿ.
ಹ್ಞೂ
ಅದೇ ರೀತಿ ಎಲಿಮಲೆ ಶಾಲೆಯಲ್ಲಿ ಸಹ ನಮ್ಮ ಭಾರತದ ಹಾಗೂ ಹೊರದೇಶದಲ್ಲಿ ಇರುವಂಥ ಚಿತ್ರಗಳನ್ನು ಕೂಡ ಅಲ್ಲಿ ಎಲ್ಲ ರಚನೆ ಮಾಡಿದ್ವಿ, ಮಕ್ಕಳಿಗೆ ಅದರ ಪರಿಚಯ ಆಗಲಿ ಅಂತೇಳಿ.
ಹ್ಞೂ
ಅದರ ನಂತರ ನಾವು ಕೊರೋನಾ ಸಮಯದಲ್ಲಿ ಪೂರ್ತಿಯಾಗಿ ನಾವು ಇಲ್ಲಿ ಮತ್ತು ಪದವು ಶಾಲೆಯಲ್ಲಿ ಎರಡು ಕಡೆ ಹೆಚ್ಚಿನ ಚಿತ್ರಗಳನ್ನು ಸಹ ಹೆಚ್ಚಿನ ಸಮಯ ಸಿಕ್ಕಿತು ನಮಗೆ.
ಹ್ಞೂ
ಹಾಗೆ ಗೋಡೆಯಲ್ಲೆಲ್ಲ ಚಿತ್ರಗಳನ್ನು ಮಕ್ಕಳಿಗೆ ಅದರ ಬಗ್ಗೆ ಪರಿಚಯ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅದನ್ನು ರಚನೆ ಮಾಡಿದ್ದು.
ಓಕೆ. ನೀವು ಬರುವಾಗ ಈ ಶಾಲೆ ಎಷ್ಟಂತ ಹೇಗಿತ್ತು, ಎಷ್ಟಿತ್ತು?
ನಮ್ಮಲ್ಲಿ ನಾವು 2008ರಲ್ಲಿ ಬರುವಾಗ ಸುಮಾರು 44 ಮಕ್ಕಳಿದ್ದರು.
ಹ್ಞೂ ಹ್ಞೂ
8 ಮತ್ತು 9ನೇ ಕ್ಲಾಸ್ ಮಾತ್ರ ಇತ್ತು. ಅದರ ನಂತರ ನಾವು 2009ಕ್ಕೆ ಬರುವಾಗ 10ನೇ ಕ್ಲಾಸ್ ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಆಯಿತು.
ಹ್ಞೂ
ಆವಾಗ ನಮಗೆ ಒಂದು 60 ಮಕ್ಕಳಷ್ಟು ಸಂಖ್ಯೆ ಸಿಕ್ಕಿತು.
ಹ್ಞೂ
ಅದರ ನಂತರ ನಮ್ಮ ಶಾಲೆಯಲ್ಲಿರುವ ಎಲ್ಲ ಶಿಕ್ಷಕರು ಸಂಜೆ ತನಕ ಕ್ಲಾಸ್ ಮಾಡಿ ಹೆಚ್ಚಾಗಿ ರಿಸಲ್ಟ್ ಬರಬೇಕು ಅನ್ನೋ ಉದ್ದೇಶನ ಇಟ್ಕೊಂಡು ಒಂದು 5:30-6 ಗಂಟೆ ತನಕ ಕ್ಲಾಸ್ ಮಾಡ್ತಿದ್ದರು. ಅದೇ ರೀತಿ ನಮ್ಮ ಶಾಲೆ ನೆಕ್ಸ್ಟ್ ಬರ್ತಾ ಬರ್ತಾ 90 ಹಾಗೆ 100% ತನಕ ನಮ್ಮ ಶಾಲೆಗೆ ರಿಸಲ್ಟ್ ಬರಲಿಕ್ಕೆ ಆರಂಭ ಆಯಿತು.
ಹ್ಞೂ
ಆಗ ನಮ್ಮ ಸಂಖ್ಯೆ 100 ಇದ್ದಿದ್ದು 100, 120, 130, 150 ಹೀಗೆ ಆಗಿ ಸಂಖ್ಯೆ 200 ದಾಟಿದೆ. ಈಗ 229 ಸಂಖ್ಯೆ ತನಕ ಬಂದಿದೆ.
ಓಕೆ. ಈಗ 200 ದಾಟಿದೆ ಅಲ್ವಾ?
ಹೌದು, ಆವಾಗ ನಮಗೆ
ಹ್ಞೂ. ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೊಂದಿರುವ ಒಂದು ಶಾಲೆ ಕೂಡ ಇದಾಗಿದೆ.
ಹೌದು ಸರ್, ಹೌದು ಹೌದು.
ಎಸ್.
ಪ್ರಿಯ ವೀಕ್ಷಕರೇ, ಎಣ್ಮೂರು ಶಾಲೆಯಲ್ಲಿ ಪಾಠದ ಜೊತೆಗೆ ಜೀವನ ಪಾಠವನ್ನು ಕೂಡ ಹೇಳಿಕೊಡಲಾಗುತ್ತೆ. ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ತುಂಬ ಆಸಕ್ತಿಯನ್ನು ವಹಿಸಿ ಶಿಕ್ಷಕರೆಲ್ಲ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಲ್ಲಿ ನಾವು ಈಗ ಬಂದು ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ಭತ್ತ ಇದೆ, ಬಾಳೆ ಇದೆ. ಬಹುಶಃ ಈ ಒಂದು ಕೃಷಿ ಕಾರ್ಯಗಳ ಹಿಂದೆ ಕೂಡ ಮೋಹನ್ ಸರ್ ಅವರ ಪ್ರಯತ್ನ ಇದೆ. ಹೇಗೆ ಈ ಕಾನ್ಸೆಪ್ಟ್ ಹೇಗೆ ಬಂತು, ಯಾಕೆ ಬಂತು?
ಅಂದರೆ ನಾವು ಇಲ್ಲಿ ಬರುವಾಗ ಫಸ್ಟಿಗೆ ಖಾಲಿ ಜಾಗ ಇತ್ತಲ್ಲ, ಮತ್ತು ಇಲ್ಲಿ ಯಾವುದೇ ಗಿಡಗಳು ಯಾವುದಿರಲಿಲ್ಲ, ಅಕೇಶ ಗಿಡ ಬಿಟ್ಟರೆ ಇನ್ನು ಯಾವುದೇ ಗಿಡಗಳಿರಲಿಲ್ಲ. ಆಗ ನಮಗೆ ಅನಿಸಿದ್ದು ಈ ಪರಿಸರದಲ್ಲಿ ನಾವು ಪರಿಸರಕ್ಕೆ ಪೂರಕವಾಗಿರುವಂಥ ಮತ್ತು ಮಕ್ಕಳಿಗೆ ಏನಾದರೂ ಅದರಿಂದ ಪ್ರಯೋಜನ ಪಡುವಂಥದ್ದು, ಮಕ್ಕಳು ಬರೀ ಪಾಠ ಮಾತ್ರ ಅಲ್ಲ, ಅದರ ಜೊತೆಗೆ ಪಠ್ಯೇತರ ವಿಷಯಗಳ ಬಗ್ಗೆ ನಾವು ಮಾತಾಡೋದಾದರೆ ಗದ್ದೆ ಬೇಸಾಯ ಇರ್ಬೋದು, ಅದು ಈಗೆಲ್ಲ ಸಂಪ್ರದಾಯ ನಾಶ ಆಗ್ತಾ ಉಂಟು. ಹಾಗೆ ಅದನ್ನು ಉಳಿಸಬೇಕು ಮತ್ತು ಮಕ್ಕಳಿಗೆ ನಾವು ಊಟ ಮಾಡುವಾಗ ಅದು ಎಲ್ಲಿಂದ ಸಿಗ್ತದೆ ಅನ್ನೋ ಅವರೊಂದು ಪರಿಕಲ್ಪನೆ ಇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವಿಲ್ಲಿ ಸುರೇಶ್ ನಡ್ಕ ಅಂತ ಇಲ್ಲೇ ಇದ್ದಾರೆ, ಅವರ ಮನೆಗೆ ನಾವು ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಗದ್ದೆ ಬೇಸಾಯದ ಬಗ್ಗೆ ಎಲ್ಲ ಮಕ್ಕಳಿಗೆ ಒಂದು ಪಾಠ ನೀಡಿ ಅಲ್ಲಿ ವಿದ್ಯಾರ್ಥಿಗಳೆಲ್ಲ ನೇಜು ನಟ್ಟು, ಆಮೇಲೆ ಇಲ್ಲಿ ಬಂದು ನಮ್ಮ ಶಾಲೆಯಲ್ಲಿ ಕೂಡ ಉಳಿದ ನೇಜನ್ನು ನಡುವ ಒಂದು ಸ್ಟಾರ್ಟಿಂಗ್ ಒಂದು 2 ವರ್ಷ ಮಾಡಿದ್ವಿ.
ಹೌದು.
ಆಮೇಲೆ ನಾವು ಮತ್ತೆ ಇಲ್ಲೇ ಶಾಲೆಯಲ್ಲೇ ನೇಜು ನಡುವುದು ಅಂತೇಳಿ ಮಕ್ಕಳಿಗೆ ಒಂದು ಗದ್ದೆಯನ್ನು ಮಾಡಿ ಅದನ್ನು ಯಾವ ಥರ ನಾವು ಹದ ಮಾಡೋದು, ಅದಕ್ಕೆ ಯಾವ್ಯಾವ ಗೊಬ್ಬರ ಹಾಕಬೇಕು ಮತ್ತು ನೀರು ಎಷ್ಟು ಹಾಕಬೇಕು, ಅದರ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ನಾವು ಅದನ್ನು ಮಾಡಿದ್ವಿ. ಆನಂತರ ನಾವು ಮತ್ತು ಗಿಡಗಳಿರ್ಬೋದು, ಹಣ್ಣಿನ ಗಿಡಗಳು ಬೇರೆ ಬೇರೆ ಜಾತಿಯದ್ದಿರ್ಬೋದು, ಅದೇ ಥರ ಬಾಳೆ ಗಿಡ, ಮಕ್ಕಳಿಗೆ ಮೊಟ್ಟೆ ಬಾಳೆಹಣ್ಣೆಲ್ಲ ಕೊಡ್ತಾರೆ, ಆದರೆ ಬಾಳೆಹಣ್ಣು ತಿಂತಾರೆ, ಮಕ್ಕಳಿಗೆ ಯಾವ ಬಾಳೆಹಣ್ಣು ಅಂತ ಕೇಳಿದರೆ ಯಾರಿಗೂ ಗೊತ್ತಿರೋದಿಲ್ಲ, ಅದು ಹಣ್ಣಿನ ಬಗ್ಗೆ ಅವರಿಗೆ ಹೆಚ್ಚಾಗಿ ಗೊತ್ತಿರೋದಿಲ್ಲ, ಮಾಹಿತಿ ಇರೋದಿಲ್ಲ. ಈಗ ಅದರಲ್ಲಿ ತುಂಬ ಸುಮಾರು ವಿಧ ಇದೆ, ರಸಬಾಳೆ ಇರ್ಬೋದು, ಕದಳಿ ಇರ್ಬೋದು, ಪುಟ್ಟಬಾಳೆ ಇರ್ಬೋದು, ಅಥವಾ ಚಂದ್ರಬಾಳೆ ಇರ್ಬೋದು, ಆಮೇಲೆ ಪಾಯಸದ ಬಾಳೆ ಇರ್ಬೋದು, ನೇಂದ್ರ ಬಾಳೆ ಇದೆ. ಆಮೇಲೆ ನಾವು ಕಲ್ಲು ಬಾಳೆ ಅಂತ ಒಂದು, ಅದು ಮಕ್ಕಳಿಗೆಲ್ಲ ಇಲ್ಲಿ ಸಿಕ್ಕುವಂಥದ್ದು ಕಡಿಮೆ, ಅಂಥದ್ದನ್ನೆಲ್ಲ ನಾವು ಸುಮಾರು ಒಂದು 15 ತಳಿಯಷ್ಟು ಬಾಳೆ ಗಿಡಗಳನ್ನು ಇಲ್ಲಿ ಈಗಾಗಲೇ ಸಂಗ್ರಹ ಮಾಡಿದ್ದೇವೆ ನಾವು. ಹಾಗೆ ಒಂದೊಂದು ಗಿಡದಲ್ಲಿ ಒಂದೊಂದು ಗೊನೆ ಆದಾಗ ಅದರ ಪರಿಚಯ ಮಕ್ಕಳಿಗೆ ಮಾಡಿಸುವುದನ್ನೋ ಉದ್ದೇಶವನ್ನು ಇಟ್ಕೊಂಡಿದ್ವಿ
ಪ್ರಿಯ ವೀಕ್ಷಕರೇ, ಗಮನಿಸ್ತಾ ಇದ್ದೀರಿ ಈ ಒಂದು ಎಣ್ಮೂರು ಶಾಲೆಯ ಒಂದು ವಿಶೇಷತೆಯನ್ನು, ಜೊತೆಗೆ ಅದರ ಶಿಕ್ಷಕರು ಅತ್ಯಂತ ಅರ್ಹವಾಗಿ ಪ್ರಶಸ್ತಿಯನ್ನು ಪಡೆದು ಇವತ್ತು ಎಲ್ಲರ ಅಭಿಮಾನಕ್ಕೆ ಭಾಜನರಾಗಿರುವಂಥದ್ದು. ಈ CCRTಯಲ್ಲೂ ಕೂಡ ತಾವು ಪ್ರತಿ ವರ್ಷವೂ ಕೂಡ ಅದರಲ್ಲಿ ಭಾಗವಹಿಸಿ ಅಲ್ಲಿ ಸಿಕ್ಕಂಥ ಅನುಭವಗಳನ್ನು, ತರಬೇತಿಯನ್ನು ನಮ್ಮ ಶಾಲೆಗಳಲ್ಲಿ ಕೂಡ ನೀವು ಉಪಯೋಗಿಸ್ತಾ ಇದ್ದೀರಲ್ವ, ಹೇಳಿ ಅದರ ಬಗ್ಗೆ.
ಮಾಡ್ತಿದ್ವಿ. ಹೌದು ಹೌದು. ಮಕ್ಕಳಿಗೆ ಅಂದರೆ ಕ್ರಾಫ್ಟ್ ಮಾಡುವಂಥದ್ದು, ಗೊಂಬೆ ತಯಾರು ಮಾಡುವಂಥದ್ದು.
ಹ್ಞೂ
ಗೊಂಬೆಯಲ್ಲಿ ಮತ್ತೆ ಅದನ್ನು ಜಾಸ್ತಿ ತಯಾರು ಮಾಡಿದರೆ ನಾಟಕ ಮಾಡ್ಬೋದು, ಅದನ್ನೆಲ್ಲ ಗೊಂಬೆ ತೊಗಲು ಗೊಂಬೆ ಥರ ಮಾಡಿ. ಆಮೇಲೆ ನಾವು ಬ್ಯಾಗ್ ತಯಾರಿ ಇರ್ಬೋದು, ಅಥವಾ ನೇಯ್ಗೆ ಮಾಡುವಂಥದ್ದು, ಬುಟ್ಟಿ ಎಣೆಯೋದು, ಚಾಪೆ ಎಣೆಯುವಂಥದ್ದು, ಅದನ್ನೆಲ್ಲ ಮಕ್ಕಳಿಗೆ ಹೇಳಿಕೊಟ್ಟಿದ್ವಿ.
ಹ್ಞೂ
ಅಂದರೆ ನಮಗೆ ಜಾಸ್ತಿ ಚಾಪೆ ಎಣಿಲಿಕ್ಕೆ ಬರೋದಿಲ್ಲ, ಅದರ ಬೇಸಿಕ್ ಗೊತ್ತಿದೆ ಅಷ್ಟೇ.
ಅದೇ ಅದೇ.
ಬುಟ್ಟಿ ಕೂಡ ಮಕ್ಕಳೆಲ್ಲ ಚಿಕ್ಕ ಚಿಕ್ಕದಾಗಿ ಎಲ್ಲ ಮಾಡಿದ್ದಾರೆ. ಮತ್ತು ಪಾಟ್ಗಳನ್ನು ಮಣ್ಣಿನಲ್ಲಿ ತಯಾರು ಮಾಡುವಂಥದ್ದು, ಮತ್ತು ಅದರಲ್ಲಿ ಇಲ್ಲಿ ಸುಮಾರು ನಾವು ಪಾಟ್ಗಳನ್ನೆಲ್ಲ ತಂದಿಟ್ಟಿದ್ವಿ, ಮಕ್ಕಳು ಹೆಚ್ಚಾಗಿ ಅದರಲ್ಲಿ ಡಿಸೈನ್ ಎಲ್ಲ ಮಾಡಿದ್ದಾರೆ.
ಹ್ಞೂ
ಮನೆ ಮುಂದೆ ಅವರು ಪಾಟ್ಗಳನ್ನು ಇಟ್ಟರೆ ಅಲ್ಲಿ ಮನೆಯಲ್ಲಿ ಚೆಂದ ಮಾಡ್ಬೋದಲ್ಲ, ಅವರಿಗೊಂದು ಅದು ಉಪಯೋಗ ಆಗ್ತದೆ ನೆಕ್ಸ್ಟಿಗೆ.
ಹ್ಞೂ
ಆ ರೀತಿ ಅದರದ್ದೊಂದು ಕಲ್ಪನೆ ಅವರಿಗೆ ಕೊಟ್ಟಿದ್ದೇವೆ ಈಗ.
ನಾವು ಗಮನಿಸ್ತಾ ಇದ್ದೀರ. ಜೊತೆಗೆ ಚೆನ್ನೆಮಣೆ ಆಟವನ್ನು ಕೂಡ ಮಕ್ಕಳಿಗೆ ಕಲಿಸ್ತಾ ಇದ್ದೀರಾ ಅಂತಲ್ವಾ?
ಹಾಂ, ಹೌದು ಹೌದು ಸರ್.
ಹಾಂ
ಹಾಗೆ ಅದರಲ್ಲಿ 3 ಆಟ ಇದೆ.
ಹಾಂ ಹ್ಞೂ
ಹಸು ಕರು ಆಟ, ಅರಸು ಒಕ್ಕಲು, ಆಮೇಲೆ ಮೂಲೆ ಕಟ್ಟೋದು ಅಂತೇಳಿ.
ಹ್ಞೂ
ಆ ಥರ ಅದು ತುಳು ಸಂಪ್ರದಾಯದಲ್ಲಿರುವಂಥ ಒಂದು ಆಟ.
ಹ್ಞೂ
ಅಂದರೆ ಹೆಚ್ಚಿನಲ್ಲಿ ಮನೆಯಲ್ಲಿ ಹಿರಿಯರಿದ್ದರೆ ಅವರಿಗೆ ಮಕ್ಕಳಿಗೆಲ್ಲ ಅಲ್ಲಿ ಹೇಳಿಕೊಡ್ತಾರೆ.
ಹ್ಞೂ
ಹಾಗಾಗಿ ನಮ್ಮ ಶಾಲೆಯಲ್ಲಿ ನಾವು ಮಳೆಯ ಟೈಮಲ್ಲಿ ಜಾಸ್ತಿ, ಅಂದರೆ ಆಟಿ ತಿಂಗಳು ಬರೋದು ಅದೇ ಟೈಮಲ್ಲಿ, ಆವಾಗ ಅದನ್ನು ಜಾಸ್ತಿ ಮಕ್ಕಳು ಆಟ ಆಡ್ತಾ ಇರ್ತಾರೆ ಅದನ್ನು.
ಓಕೆ. ಬಹುಶಃ ತುಂಬ ಮುಖ್ಯ ಶಿಕ್ಷಕರ ಜೊತೆ ತಾವು ಇಲ್ಲಿ ಕೆಲಸ ಮಾಡಿದ್ದೀರಿ. ತಾವು ಬರುವಾಗ ಯಾರಿದ್ರಿ ಇಲ್ಲಿ?
ಹೌದು, ನಾನು ಫಸ್ಟಿಗೆ ಬರುವಾಗ ಸುಬ್ರಹ್ಮಣ್ಯ ಸರ್ ಇದ್ದರು, ಆಮೇಲೆ ಚಂದ್ರಮತಿ ಮೇಡಮ್ ಇದ್ದರು, ಆಮೇಲೆ ನಮಗೆ ಶೀತಲ್ ಮೇಡಮ್, ಈಗ ಅವರು BO ಚಾರ್ಜಲ್ಲಿದ್ದಾರೆ, ಅವರಿದ್ದರು.
ಹ್ಞೂ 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 ಹಾಂ ಹ್ಞೂ
ಅವರು ಸುಮಾರು ನಮಗೆ ಒಂದು 10-12 ವರ್ಷ ಕಾಲ ಇಲ್ಲೇ ಅವರು ಇರುವಾಗಲೇ ಇಲ್ಲಿ ಶಾಲೆ ಪ್ರಾರಂಭ ಆಯಿತು.
ಹ್ಞೂ
ಆನಂತರ ನಮಗೆ ಇತ್ತೀಚೆಗೆ ಒಂದು 3 ವರ್ಷದಿಂದ 2 ವರ್ಷದಿಂದ ಈಗ ನಮ್ಮ ಟೈಟಸ್ ವರ್ಗೀಸ್ ಅವರು ನನಗೆ ಮುಖ್ಯ ಗುರುಗಳಾಗಿದ್ದವರು.
ಎಸ್.
ಮೊದಲು ನನಗೆ ಅವರಿಗೆ ಮ್ಯಾಥ್ಸ್ ಹೇಳಿಕೊಡು ಅವರ ಶಿಷ್ಯ ನಾನು.
ಹ್ಞೂ ಅವರ ಶಿಷ್ಯ ಕೂಡ ನೀವಲ್ಲ? ಹಾಂ
ಅವರು ನಮಗೆ ಕೊಂತೂರು ಪದವ ಶಾಲೆಯಲ್ಲಿ ಮ್ಯಾಥ್ಸ್ ಶಿಕ್ಷಕರಾಗಿ ಫಸ್ಟಿಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪಂಜ ಶಾಲೆಯಲ್ಲಿ ಇರಬೇಕಾದ್ರೆ ಅಲ್ಲಿ ಅವರು HM ಆಗಿದ್ದರು.
ಹ್ಞೂ ಹ್ಞೂ
ಆಮೇಲೆ ಅವರು ಪ್ರಮೋಷನ್ ಆಗಿ ನಮ್ಮ ಶಾಲೆಗೆ ಕಳೆದ 1.5 ವರ್ಷದಿಂದ ನಮ್ಮ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಈಗ ಅವರು.
ಹ್ಞೂ ವಿಶೇಷ ಏನು ಅಂತಂದರೆ, ಬಹುಶಃ 17 ವರ್ಷದಿಂದ ನೀವಿಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಇವರ ಧರ್ಮಪತ್ನಿ ಅವರು ಕೂಡ ದಿವ್ಯಾ ಮೇಡಮ್ ಅಲ್ಲ, ಅವರು ಕೂಡ ಇದೇ ಶಾಲೆಯಲ್ಲಿ ಸುಮಾರು 17-18 ವರ್ಷಗಳಿಂದ ಅವರು ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಹೌದೌದು,
ಹೇಳಿ ಅವರ ಬಗ್ಗೆ ಹೇಳಿ.
ಮೇಡಮ್ ಕೂಡ ನಮಗೆ ತುಂಬ ಎಲ್ಲ ಕೆಲಸ ಮಾಡೋದಕ್ಕೆ ಸಹಕಾರ ಕೊಡ್ತಾರೆ, ಮತ್ತು ಪ್ರೋತ್ಸಾಹ ಮಾಡ್ತಾರೆ, ಮಾಡ್ಬೋದೇನೋ ಯಾವುದೇ ಅಡಚಣೆ ಮಾಡೋದಿಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ನಮಗೆ ಯಾವುದೇ ಕೆಲಸ ಮಾಡಲಿಕ್ಕೆ ಅಡ್ಡಿ ಆಗೋದಿಲ್ಲ.
ಹ್ಞೂ ಹ್ಞೂ ಶಾಲೆಯಲ್ಲೂ ಮನೆಯಲ್ಲೂ ಅಲ್ಲ?
ಅವರ ಪ್ರೋತ್ಸಾಹ ಮನೆಯಲ್ಲಿ ಕೂಡ ಅವರ ಸಮಸ್ಯೆ ಏನು ತೊಂದರೆ ಇಲ್ಲ.
ಎಸ್. ಮಕ್ಕಳೇನು ಮಾಡ್ತಾರೆ ಸರ್?
ಮಕ್ಕಳು 5ನೇ ಕ್ಲಾಸ್ ಮತ್ತು 9ನೇ ಕ್ಲಾಸ್, ಇಲ್ಲೇ ಹೈಸ್ಕೂಲು KS ಗೌಡದಲ್ಲಿ ಹೋಗ್ತಿದ್ದಾರೆ, ಮತ್ತೊಬ್ಬ 5ನೇ ಕ್ಲಾಸ್.
ಹ್ಞೂ ಹೆಸರು? ಹ್ಞೂ ಒಂದು ಕ್ಷಣ ಶಿಕ್ಷಕ ಪ್ರಶಸ್ತಿ ಬಂದಂಥ ಸಂದರ್ಭದಲ್ಲಿ ಏನನ್ನಿಸಿತು?
ನಮಗೆ ಅಂದರೆ ನನಗೆ ಪ್ರಶಸ್ತಿಗೆ ಅಂತ ನಾನು ಏನು ಇದು ಮಾಡ್ತಿರಲಿಲ್ಲ.
ಹ್ಞೂ ಹ್ಞೂ
ಅಂದರೆ ನಾನು ಕೆಲಸ ಮಾಡ್ತಿರುವಾಗ ತುಂಬ ಜನ ನಮ್ಮಲ್ಲಿ ಬಂದು ಹೇಳ್ತಿದ್ರು, ನೀವು ಪ್ರಶಸ್ತಿಗೆ ಅರ್ಹರಾಗಿದ್ದೀರ ಮಾರ್ರೆ, ಕೆಲಸ ಮಾಡ್ತಿದ್ದೀರಿ, ನಿಮಗೆ ಪ್ರಶಸ್ತಿ ಬರ್ಬೋದು ಅಂತ ಹೇಳ್ತಿದ್ರು. ಹಾಗೆ ಮತ್ತು ನಮ್ಮ BO ಆಫೀಸಿಂದ ಕೂಡ ನಮ್ಮನ್ನು ಕೇಳಿದರು, ನೀವು ಪ್ರಶಸ್ತಿಗೆ ಒಂದು ಅರ್ಜಿ ಹಾಕಬೇಕು ಅಂತೇಳಿ. ಆಯ್ತಂತ ಒಪ್ಪಿಕೊಂಡೆ ನಾನು. ಹಾಗೆ ಮತ್ತು ಪ್ರಶಸ್ತಿ ಬಂದ ಮೇಲೆ ನನಗೆ ತುಂಬ ಜನ ಹೇಳಿದರು, ನಿಮಗೆ ಅರ್ಹವಾಗಿ ಪ್ರಶಸ್ತಿ ಬಂದಿದೆ, ನಿಮ್ಮ ಕೆಲಸ ಇಡೀ ತಾಲೂಕಿನಲ್ಲಿ ಮಾತ್ರ ಅಲ್ಲ, ಎಲ್ಲಿ ಹೋದರೂ ಸಹ ಗೋಡೆಗಳಲ್ಲಿ ನೋಡಿದರೆ ಚಿತ್ರಗಳು ಕಾಣ್ತವೆ.
ಹ್ಞೂ
ಅದಲ್ಲದೆ ನೀವು ಬೇರೆ CCRT ಅನ್ನುವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರಲ್ಲ, ಅಲ್ಲೆಲ್ಲ ನೋಡ್ತಿರ್ತೀವಿ.
ಹ್ಞೂ ಹ್ಞೂ
ಮತ್ತು ಎಕ್ಸಿಬಿಷನ್ ಮಾಡುವಲ್ಲಿ ಎಲ್ಲ ಕಡೆ ನಮ್ಮನ್ನು ಗುರುತಿಸ್ತಾ ಇದ್ದರು.
ಹ್ಞೂ ಎಸ್.
ಹಾಗಾಗಿ ನಮಗೆ ಆ ಒಂದು ಮನಸ್ಸಿಗೆ ತುಂಬ ಖುಷಿಯಾಯಿತು. ಅದಕ್ಕೆ ನಾವು ಮಾಡಿದ ಕೆಲಸಕ್ಕೆ ಪ್ರಶಸ್ತಿ ಬಂತು ಅಂತ.
ಓಕೆ. ಎಣ್ಮೂರು ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂಥ ಟೈಟಸ್ ವರ್ಗೀಸ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೂ 4-5 ವರ್ಷದ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿತ್ತು. ಇನ್ನೊಂದು ವಿಶೇಷ ಏನು ಅಂತಂದರೆ, ಈಗ ಪ್ರಶಸ್ತಿ ಬಂದಿರುವಂಥ ಮೋಹನ್ ಕುಂತೂರು ಅವರು ವರ್ಗೀಸ್ ಸರ್ ಅವರ, ಟೈಟಸ್ ವರ್ಗೀಸ್ ಅವರ ಶಿಷ್ಯ ಮತ್ತು ಈಗ ಸಹೋದ್ಯೋಗಿ. ಏನನ್ನಿಸ್ತದೆ ಸರ್?
ತುಂಬ ಸಂತೋಷ ಆಗ್ತದೆ. ನಮ್ಮ ಒಬ್ಬರು ಸಹೋದ್ಯೋಗಿಗೆ ಜಿಲ್ಲಾ ಪ್ರಶಸ್ತಿ ಬಂದಿರೋದು ನಮಗೆ ಎಲ್ರಿಗೂ ಸಂತೋಷದ ವಿಚಾರ.
ಓಕೆ.
ಇದೊಂದು ಅವರ ಸಾಧನೆಗೆ ಒಂದು ಸಂದ ಗೌರವ ಆಗಿದೆ.
ಓಕೆ, ಏನು ಈ ಶಾಲೆಯಲ್ಲಿ ಡಿಫ್ರೆಂಟಾಗಿ ಏನು ಮಾಡ್ತಾ ಇದ್ದಾರೆ ಸರ್?
ಶಾಲೆಯಲ್ಲಿ ಡಿಫ್ರೆಂಟಾಗಿ ಅವರು ಡ್ರಾಯಿಂಗ್ ಟೀಚರ್ ಮತ್ತು ಚಿತ್ರಕಲೆ ಮತ್ತು ಅವರಿಗೆ ಈ ಶಾಲೆಯ ಸೌಂದರ್ಯೀಕರಣಕ್ಕಾಗಿ ಅವರು ತುಂಬ ಶ್ರಮಪಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅದು ಅವರ ಒಂದು ಸಾಧನೆ. ಒಂದು ಶಾಲೆ ಅಂತ ಹೇಳುವಾಗ ಶಾಲೆಯ ಅನೇಕ ಮುಖಗಳಲ್ಲಿ ನಾವು ಶಾಲೆ ನೋಡಬೇಕಾಗ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಶಾಲೆಯಲ್ಲಿ ರಿಸಲ್ಟ್, ಶಾಲೆಯಲ್ಲಿ ಸ್ಪೋರ್ಟ್ಸು, ಶಾಲೆಯಲ್ಲಿ ಗೇಮ್ಸ್, ಶಾಲೆಯ ಕಲ್ಚರಲ್ ಚಟುವಟಿಕೆಗಳು, ಆಮೇಲೆ ಶಾಲೆಯ ಶಿಸ್ತು ಇತ್ಯಾದಿ ವಿಚಾರಗಳೆಲ್ಲ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಶಾಲೆಯ ಸೌಂದರ್ಯ, ಅಂದಚಂದ ಅದು ಕೂಡ ಒಂದು ಇಂಪಾರ್ಟೆಂಟ್ ಮುಖ್ಯವಾದ ಘಟಕ.
ಹ್ಞೂ ಖಂಡಿತ ಖಂಡಿತ. ಹಾಂ.
ಇದನ್ನೆಲ್ಲ ನೋಡಿಕೊಂಡು ಸಂಸ್ಥೆಗೆ ವಿದ್ಯಾರ್ಥಿಗಳು, ಪೋಷಕರು ತಮ್ಮ ವಿದ್ಯಾರ್ಥಿಗಳನ್ನು ಸೇರಿಸ್ತಾರೆ.
ಹ್ಞೂ ಓಕೆ. ಪ್ರಿಯ ವೀಕ್ಷಕರೇ, ತಮ್ಮ ಸಹೋದ್ಯೋಗಿಗೆ ಜಿಲ್ಲಾ ಮಟ್ಟದ ಪ್ರಶಸ್ತಿ ಬಂದಿರುವ ಒಂದು ಹೆಮ್ಮೆ ಅಭಿಮಾನ ಇಲ್ಲಿಯ ಎಲ್ಲ ಶಿಕ್ಷಕರದ್ದು ಕೂಡ. ನಮ್ಮೊಂದಿಗೆ ಇಲ್ಲಿಯ ಅನೇಕ ಶಿಕ್ಷಕರು ಜೊತೆ ಆಗ್ತಾ ಇದ್ದಾರೆ. ಉಷಾ ಚಂದ್ರಶೇಖರ್ ಪೇರಾಲು ಮೇಡಮ್ ಇದ್ದಾರೆ. ಬಹುಶಃ ಮೋಹನ್ ಸರ್ ಅವರಿಗೆ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಅತ್ಯಂತ ಅರ್ಹವಾಗಿ ಬಂದಿದೆ.
ಹೌದು ಸರ್, ನಮ್ಮ ಒಂದು ಶಾಲೆಗೆ ನಮ್ಮ ಒಂದು ಸಹೋದ್ಯೋಗಿ ಬಂಧುವಿಗೆ ಒಂದು ಜಿಲ್ಲಾ ಮಟ್ಟದ ಪ್ರಶಸ್ತಿ ಬಂದಿರುವುದು ನಮಗೆ ತುಂಬ ಖುಷಿ ಮತ್ತು ಹೆಮ್ಮೆ ಅಂತ ಅನಿಸಿದೆ. ಅವರು ಚಿತ್ರಕಲಾ ಶಿಕ್ಷಕರಾಗಿ ಆಗಿದ್ದಾರೆ.
ಹ್ಞೂ
ಮಕ್ಕಳಿಗೆ ಸಹಜವಾಗಿಯೇ ಚಿತ್ರಕಲೆಯಲ್ಲಿ ಆಸಕ್ತಿ ಇರ್ತದೆ. ಆ ಒಂದು ಆಸಕ್ತಿಗೆ ಅವರು ನೀರೆರೆಯುತ್ತಾ ಇದ್ದಾರೆ. ಅದೇ ರೀತಿ ಅವರ ಒಂದು ಚಿತ್ರಕಲಾ ಗರಡಿಯಲ್ಲಿ ಪಳಗಿದಂಥ ಅನೇಕ ವಿದ್ಯಾರ್ಥಿಗಳು ಇವತ್ತು ಚಿತ್ರಕಲೆಯಲ್ಲಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ.
ಹ್ಞೂ
ಇತ್ತೀಚೆಗೆ ಡ್ರಾಯಿಂಗ್ ಪದವಿ ಪರೀಕ್ಷೆಯಲ್ಲಿ ಒಬ್ಬ ಪ್ರಥಮ ರ್ಯಾಂಕ್ ಪಡೆದಿದ್ದ, ಅದು ಇವರ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಯಾ
ಅದೇ ರೀತಿ ಶಾಲೆಯ ಎಲ್ಲ ಸೌಂದರ್ಯೀಕರಣದ ಎಲ್ಲ ಕಾರ್ಯಗಳಲ್ಲಿ ಅವರು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಈ ಶಾಲೆ ಬರುವಾಗ ಬಹಳ ಕಾಡು ಗುಡ್ಡೆಯಿಂದ ಕೂಡಿತ್ತು.
ಹ್ಞೂ
ಅದನ್ನೊಂದು ಹಚ್ಚ ಹಸುರನ್ನಾಗಿ ಅವರು ಎಲ್ಲರ ಒಂದು ಸಹಕಾರದಿಂದ ಮಾಡಿದ್ದಾರೆ.
ಹ್ಞೂ
ನಮ್ಮ ಒಂದು ಶಾಲೆಗೆ ಈ ಒಂದು ಕೀರ್ತಿಯನ್ನು ತಂದುಕೊಟ್ಟಂತಹ ನಮ್ಮ ಚಿತ್ರಕಲಾ ಶಿಕ್ಷಕರಿಗೆ ನಾನು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ ಸರ್.
ಓಕೆ ಸರಿ. ಈ ಶಾಲೆಯ ಮತ್ತೋರ್ವ ಹಿರಿಯ ಶಿಕ್ಷಕಿಯರಾಗಿರುವಂಥ ಕವಿತಾ ಮೇಡಮ್ ನಮ್ಮ ಜೊತೆಗಿದ್ದಾರೆ.
ನಮಗೆ ಕೂಡ ಮೊದಲಿಗೆ ಬಂದಾಗ ಇಲ್ಲಿ ಕಾಣ್ತಾ ಇರುವಂಥದ್ದು ಗಾರ್ಡನ್, ಉದ್ಯಾನವನ ಭಾರಿ ಚೆನ್ನಾಗಿ ಮಾಡಿಸಿರುವಂಥದ್ದು.
ಹ್ಞೂ ಹ್ಞೂ
ಇವರು ಶಾಲೆಯ ಸಮಯದಲ್ಲಿ ಆಗಿರ್ಬೋದು, ಅದೇ ರೀತಿ ರಜೆಯಲ್ಲಿಯೂ ಕೂಡ ಗಾರ್ಡನ್ ಆದಮೇಲೆ ಅಲ್ಲಿ ತರಕಾರಿ ಗಿಡಗಳನ್ನು ಬೆಳೆಸಬೇಕಿದ್ರೆ ಅದಕ್ಕೆ ಅವರ ಶ್ರದ್ಧೆ ಶ್ರಮ ಬಹಳಷ್ಟು ಇದೆ. ಅದು ನಮ್ಮ ಎಲ್ಲರಿಗೂ ಕೂಡ ಅದು ನಮಗೆ ಅವರಿಂದ ಬಹಳಷ್ಟು ಸಹಾಯ ಆಗುವಂಥದ್ದೇ. ಹಾಗಾಗಿ ಅವರಿಗೊಂದು ಕೀರ್ತಿ ತಂದಿರುವಂಥದ್ದು ನಮಗೆಲ್ಲರಿಗೂ ಹೆಮ್ಮೆಯೇ. ನಮ್ಮೊಬ್ಬರು ಸಹೋದ್ಯೋಗಿ ಅಂತ ಹೇಳಿಕೊಳ್ಳುವುದಕ್ಕೆ ನಮಗೆ ಬಹಳಷ್ಟು ಸಂತೋಷ ಆಗ್ತಾ ಇದೆ.
ಎಸ್. ಇಲ್ಲಿಯ ಇನ್ನೋರ್ವ ಶಿಕ್ಷಕರಾಗಿರುವಂಥ ಸಂತೋಷ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ತಮ್ಮ ಸಹೋದ್ಯೋಗಿಗೆ ಬಂದಿರುವಂಥ ಒಂದು ಪ್ರಶಸ್ತಿಯ ಬಗ್ಗೆ ಅವರು ಯಾವ ರೀತಿ ಮಾತಾಡ್ತಾರೆ ನೋಡೋಣ.
ನಾನು ಸಂತೋಷ್ ಅಂತ ಇಲ್ಲಿ 2014ನೇ ಇಸ್ವಿಯಿಂದ ಪ್ರಾಥಮಿಕ ಶಾಲೆಯಿಂದ ಬಡ್ತಿ ಹೊಂದಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ ಗಣಿತ ಶಿಕ್ಷಕನಾಗಿ.
ಹ್ಞೂ
ನಮ್ಮ ಶಾಲೆಯಲ್ಲಿ ನಾವು ಬರುವಾಗಲೇ ನಮ್ಮ ಚಿತ್ರಕಲಾ ಶಿಕ್ಷಕರು ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದರು. ಈ ಬಾರಿ ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರುವುದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆ ಸಂಭ್ರಮದಲ್ಲಿ ನಾವು ಕೂಡ ಭಾಗಿ. ಯಾಕಂತ ಹೇಳಿದರೆ ನಮ್ಮ ಶಾಲೆ ಒಂದು ಎಷ್ಟೊಂದು ಶೈಕ್ಷಣಿಕವಾಗಿ ಇರ್ಬೋದು, ಭೌತಿಕವಾಗಿ ಇರ್ಬೋದು, ಒಂದು ಸುಂದರವಾಗಿ ಕಂಗೊಳಿಸ್ತಾ ಇದೆ ಅಂತಾದರೆ ಅದಕ್ಕೆ ಅದರ ಶ್ರಮ ಎಲ್ಲ ಶಿಕ್ಷಕರದ್ದು, ಜೊತೆಗೆ ಚಿತ್ರಕಲಾ ಶಿಕ್ಷಕರದ್ದು ಸಹ ಇದೆ ಅನ್ನೋ ಕಾರಣಕ್ಕೆ ಈ ಪ್ರಶಸ್ತಿ ಬಂದಿರೋದ್ರಲ್ಲಿ ನಾವು ಸಂಭ್ರಮಿಸ್ತಾ ಇದ್ದೇವೆ.
Okay. Yes.
ಶಾಲೆಯ ಅವರು ಚಿತ್ರಕಲಾ ಶಿಕ್ಷಕರಾಗಿ ಮಕ್ಕಳಿಗೆ ಚಿತ್ರಕಲಾ ತರಬೇತಿ ಕೊಡುವುದರ ಜೊತೆಗೆ ಎಲ್ಲ ಸಮುದಾಯದವರನ್ನು ಸೇರಿಸಿಕೊಂಡು ಶಾಲೆಯ ಸೌಂದರ್ಯೀಕರಣದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಿದವರು. ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಕೂಡ ಕ್ರಿಯಾತ್ಮಕವಾಗಿ ತೊಡಗಿಸಿಕೊಂಡವರು.
Yes. Okay.
ಹಾಗಾಗಿ ಅವರಿಗೆ ಪ್ರಶಸ್ತಿ ಬಂದಿರುವುದು ನಮ್ಮ ಶಾಲೆಗೆ ಒಂದು ಹೆಮ್ಮೆ ಮತ್ತು ನಮ್ಮ ಶಾಲೆಗೆ ಪ್ರಶಸ್ತಿ ಬಂದಿದೆ ಅನ್ನುವ ರೀತಿಯಲ್ಲಿ ನಾವು ಅದನ್ನು ಸಂಭ್ರಮಿಸ್ತಾ ಇದ್ದೇವೆ.
Okay, thank you.
ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳು, ತಮಗೂ ಕೂಡ ವಂದನೆಗಳು sir.
Yes, thank you. ವೀಕ್ಷಕರೇ, ಎಣ್ಮೂರು ಐತಿಹಾಸಿಕವಾದ ಸ್ಥಳ, ಅವಳಿ ವೀರರ ನೆಲ. ಇಲ್ಲಿರುವಂಥ ಈ ಎಣ್ಮೂರು ಶಾಲೆ ಕೂಡ ತನ್ನ ಸೌಂದರ್ಯೀಕರಣದಿಂದ ಮತ್ತು ತನ್ನ ಶೈಕ್ಷಣಿಕ ಗುಣಮಟ್ಟತೆಯಿಂದ ಇತರ ಅನೇಕ ವಿಶಿಷ್ಟತೆಗಳಿಂದ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಹೆಸರನ್ನು ಮಾಡಿದೆ. ಇಲ್ಲಿಯ ಶಿಕ್ಷಕರಾಗಿರುವಂಥ ಮೋಹನ್ ಕುಂತೂರು ಅವರಿಗೆ ಈ ಬಾರಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿರುವಂಥದ್ದು ಕೂಡ ಈ ಭಾಗದಲ್ಲೂ ಕೂಡ ಈ ಶಾಲೆಯಲ್ಲಿ ಸಂತೋಷವನ್ನು ತಂದಿದೆ. ಮತ್ತೊಂದು ವಿಶೇಷ ಏನು ಅಂತಂದರೆ, ಇವತ್ತು ಈಗಾಗಲೇ ಉಲ್ಲೇಖಿಸಿದರು ಟೈಟಸ್ ವರ್ಗೀಸ್ ಇಲ್ಲಿನ HM ಅವರ ಶಿಷ್ಯರು ಮೋಹನ್ ಕುಂತೂರು ಅವರು ಈ ಒಂದು ಏನು ಶಿಕ್ಷಕ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ ಅಂತ. ಈ ನಮ್ಮ ಈ ವಿಶೇಷ ಸ್ಟೋರಿಯನ್ನು ಚಿತ್ರೀಕರಣ ಮಾಡ್ತಾ ಇರುವಂಥ ಅನಿಲ್ ಸಂಪ ಮೋಹನ್ ಕುಂತೂರು ಅವರ ಕೂಡ ಶಿಷ್ಯ. ಹಾಗಾಗಿ ಒಂದು ಈ ಶಿಕ್ಷಣದ ಪರಂಪರೆ ಯಾವ ರೀತಿ ಇದೆ ಎನ್ನುವುದನ್ನು ಕೂಡ ಹೇಳಲಿಕ್ಕೆ ನಾನು ಇದನ್ನು ಉಲ್ಲೇಖ ಮಾಡಿದೆ. ಎಣ್ಮೂರು ಶಾಲೆಯಿಂದ ಕ್ಯಾಮರಾ ಪರ್ಸನ್ ಅನಿಲ್ ಸಂಪ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ.
ಸ್ವರ್ಣಮಂಗಳ, ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.